Radha channel. ನೋಡಿ ಫ್ರೆಂಡ್ಸ್, ನಾನು ಮಜ್ಜಿಗೆ ಮೆಣಸು ಸಂಡಿಗೆ ಮೆಣಸು ಮಾಡ್ತಾ ಇದ್ದೆ. ನೋಡಿ, ನಮ್ಮಲ್ಲಿ ಮಜ್ಜಿಗೆ ಇರುತ್ತೆ. ಮತ್ತು ಅದಕ್ಕೆ ನಾನು ಹೀಗೆ ಸುಮ್ಮನೆ ಹೀಗೆ ಒಂದು ದಿವಸ ಫಂಕ್ಷನಲ್ಲಿ ತುಂಬ ಮೆಣಸು ಉಳಿತ ಹೇಳಿ ಸುಮ್ಮನೆ ಹೀಗೆ ಮಾಡಿದೆ ಫ್ರೆಂಡ್ಸ್. ಮನೇಲಿ ಎಲ್ಲರಿಗೂ ಅಷ್ಟು ಇಷ್ಟ ಆಯಿತು. ಒಂದು ನಮ್ಮ ಸಾಂಬಾರು ಲಾಯ್ಕಿಲ್ದ್ರೆ ಅದಕ್ಕೆ ಹೀಗೆ ನೋಡಿ ಫುಲ್ ಹೀಗೆ ಗಿಮ್ಸ್ಕೊಂಡ್ಬಿಟ್ರೆ ಹೈ ಕ್ಲಾಸ್ ನೋಡಿ. ವಿಶೇಷ ಕಟ್ಲೆಗೆ ನಮ್ಗೆ ಉದ್ದಿನ ರೊಟ್ಟಿಗೆ ಹಾಕ್ತಾರೆ ತಿಂಬಕೇಡಿಯ ಫ್ರೆಂಡ್ಸ್, ನೈಕ್ ಗಲೀಜು ಇದು ಗರಿಗರಿಯಾಯಿ. ನಾನು ಇದಕ್ಕೆ ಮತ್ತೆ ಒಂದು ಸಿದ್ಧಿ ಆಪಷ್ಟು ಮೆಂತ್ಯ ಸಹ ಅರ್ಧ ಹಾಕಿದೆ ಫ್ರೆಂಡ್ಸ್ ಮಿಕ್ಸಿಯಲ್ಲಿ. ಮುಂಚಿನ ದಿವಸ ರಾತ್ರಿ ಮೆಂತೆ ನೆನೆಸಿಟ್ಟಿದೆ. ಮರುದಿವಸ ಅರ್ದು ಈ ಮಜ್ಜಿಗೆಗೆ ಮೆಣಸಿಗೆಲ್ಲ ಮಿಕ್ಸ್ ಮಾಡಿಬಿಟ್ಟೆ ನೋಡಿ. 2 kg ಮೆಣಸು ಇದು ಲಾಯಕಾದ ಕಂಡು ಇವರು ಇನ್ನು ಖಾಲಿ ಆತ ಆಯ್ತೇಳಿ ಪುನಃ ಹಿಡ್ಕೊಂಬಂದ್ರೆ 2 kg ಮೆಣಸಿದ್ದು ಮಾಡಿ ಫ್ರೆಂಡ್ಸ್. ನಮ್ಗೆ ಅಷ್ಟು ರುಚಿ ಅಂದರೆ ಮಜ್ಜಿಗೆ ಅನ್ನಕ್ಕಂತೂ ಹೈ ಕ್ಲಾಸ್ ಫ್ರೆಂಡ್ಸ್. ನಮ್ಗೆ ಅಡಿಗೆ ಅಂತ ಇಲ್ದಿರೋ ಒಂದು ತುಪ್ಪ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕಿ ಊಟ ಮಾಡೋದು ಸಹ ಅಷ್ಟು ಲಾಯಕ ಫ್ರೆಂಡ್ಸ್, ಮೆಂತೆ ಇದ್ದ ಕಾರಣ. ಖಂಡಿತ ನೀವು ಟ್ರೈ ಮಾಡ್ಲಿಕ್ಕೆ ಫ್ರೆಂಡ್ಸ್ ಇದನ್ನು. ಎಲ್ಲರ ಹತ್ರ ಮೆಣಸಿದ್ರೆ 1 kg ಮೆಣಸು ತಂದು ಮಜ್ಜಿಗೆಗೆ ಹಾಕಿಟ್ಟು ಹೀಗೆ ದಿನಾ ಬಿಸಿಲಿಗೆ ಹಾಕಬೇಕು. ರಾತ್ರಿ ಕಲಸಿಟ್ಟು ಬಿಡಬೇಕು, ಮರುದಿವಸ ಬೆಳಿಗ್ಗೆ ಹಾಕಬೇಕು, ಬಿಸಿಲಿಗೆ ಹಾಕಬೇಕು. ಇವತ್ತು ನಾನೀಗ ಬಿಸಿಲಿಗೆ ಹಾಕಿ ತೋರಿಸ್ತೇನೆ ಫ್ರೆಂಡ್ಸ್. ಹಾಕೊಂಡ್ಬಿಡುದು ಆ ಮೆಂತೆಲ್ಲ ಮೆಣಸೊಳಗೆಲ್ಲ ಹೋಗಿ ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ಖಂಡಿತ ನೀವು ಇದನ್ನು ಟ್ರೈ ಮಾಡಲೇಬೇಕು, ಅಷ್ಟು ಹೈ ಕ್ಲಾಸ್. ಅದು ನಮ್ದು ಅಡುಗೆ ಲಾಯಕ್ ಇಲ್ಲಿದ್ರು ಅದಕ್ಕೆ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಒಂಥರ ಹೊಸ ಪರಿಮಳ ಫ್ರೆಂಡ್ಸ್. ನಂಗೆ ಗೊತ್ತೇ ಇಲ್ಲ ಎಷ್ಟು ಸುಲಭ ಹೇಳಿದ್ದು. ಉದ್ದಿನ ಹಿಟ್ಟು ನಾವು ವಿಶೇಷ ಗಟ್ಲೆಗೆ ಹಾಕುವಾಗ ಅದು ಆ ಉದ್ದಿನ ಮೆಣಸಿನ ಕಲರ್ ಕಂಡು ಹಾಕೊಳ್ಳೋದು ನಾವು. ನೇಯ್ಕ್ ಅದು ಲಾಯ್ಕೇ ಇರೋದಿಲ್ಲ ಫ್ರೆಂಡ್ಸ್. ಇದು ಹೈ ಕ್ಲಾಸ್ ಬಿಸ್ಕೆಟ್ ಥರ ಆಗುತ್ತೆ ನೋಡಿ ಫ್ರೆಂಡ್ಸ್. ಈ ಮಜ್ಜಿಗೆ ಹೀಗೆ ಬಿಸಿಲಲ್ಲಿ ಇಡಬೇಕು. ಸಾಯಂಕಾಲ ಪುನಃ ಈ ಮೆಣಸು ತೆಗೆದು ಇದಕ್ಕೆ ಹಾಕಿ ಬಿಡ್ಬೇಕು ಫ್ರೆಂಡ್ಸ್. ಈ ಹೇಳಿ ಪ್ರಯೋಜನ ಇಲ್ಲ ಫ್ರೆಂಡ್ಸ್. ದಿವಸ ಈಗ ನಮಗೆ ನಾವೇ ಊಟಕ್ಕೆ ನೋಡ್ತಾ ಇಲ್ಲ ನಾನು, ನನಗೆ ಹೊತ್ತೊತ್ತಿಗೆ 4-5 5 ಮೆಣಸು ಬೇಕಾದ ಫ್ರೆಂಡ್ಸ್, ಅಷ್ಟು ರುಚಿ ಆಗುತ್ತೆ ನೋಡಿ ಫ್ರೆಂಡ್ಸ್. ಸೆಂಡಿ ಮೆಣಸು ಮಜ್ಜಿಗೆ ಹಾಕಿ ದಿನ ಒಣಸಿ ಒಣಸಿ ತೋರಿಸಿದೆ ಎಲ್ಲ 2 ದಿನ. ಈಗ ಸರಿ ಲಾಯಕ್ ಒಣಗಿದೆ. ಇದನ್ನೀಗ ಹುರಿದು ನೋಡುವ ಹೇಗೈತೆ ಹೇಳಿ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಸೆಂಡಿ ಮೆಣಸು ನೋಡಿ, ಮನೆಯಲ್ಲೇ ಈಸಿಯಾಗಿ ಮಾಡ್ಕೊಳ್ಬೋದು. ವಿಶೇಷ ಗಟ್ಲೆಗೆ ಆಗುವಾಗ ನೆಯ್ಕ್ ನಮ್ಗೆ ನೋಡುವಾಗ ಆಸೆ ಆಗ್ತದೆ, ಅದು ಅನ್ನದಲ್ಲಿ ಹುಡಿ ಆಗೋದೇ ಇಲ್ಲ. ಇದು ನೋಡಿ ನೋಡಿ ಹೇಗೆ ಹುಡಿ ಆಗ್ತದೆ. ಈಗ ಒಂಚೂರು ಅನ್ನಕ್ಕೆ ನೋಡಿ ಫ್ರೆಂಡ್ಸ್, ಹೀಗೆ ಮಿಕ್ಸ್ ಮಾಡ್ಕೊಂಡು ಒಂಚೂರು ತುಪ್ಪ ಹಾಕ್ಕೊಂಡು ನೋಡಿ ಫ್ರೆಂಡ್ಸ್, ಹೀಗೆ ಪದಾರ್ಥವೇ ಬೇಡ ಫ್ರೆಂಡ್ಸ್, ಹೀಗೆ ಊಟ ಮಾಡೋಕ್ಕೆ ಹೈ ಕ್ಲಾಸ್ ಇದು. ಭಾರಿ ರುಚಿ ಆಯ್ತು ಫ್ರೆಂಡ್ಸ್. ಖಂಡಿತ ನೀವು ಸಹ ಟ್ರೈ ಮಾಡಿ, ಸುಲಭ ಸಹ ಮಾಡ್ಕೊಳ್ಳಿಕ್ಕೆ. ಮತ್ತು ನಮಗೆ ಪದಾರ್ಥ ಇಲ್ಲದೆ ಇದ್ದರೆ ಒಂದು ಮಜ್ಜಿಗೆನ ಒಂದು 2 ಸಂಡಿ ಮೆಣಸು ಹಾಕ್ಕೊಂಡ್ರೆ ಸಾಕು, ಅಷ್ಟು ಖುಷಿ ಆಯ್ತು ಫ್ರೆಂಡ್ಸ್. ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೀಬೇಡಿ. Thank you.